ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ತುಂಬ ದಿವಸ ಆಯ್ತಲ್ವಾ ನಾನು ವಿಡಿಯೋನೇ ಹಾಕಿರಲಿಲ್ಲ. ಇವತ್ತಿಂದ ಮತ್ತೆ ವಿಡಿಯೋ ಹಾಕ್ತಿದ್ದೀನಿ. ಇವತ್ತು ಭಾನುವಾರ, ನಾನು ಪೋಷಕ ಪ್ರಣತಿ ಮಾಡಬೇಕು. ಇವತ್ತು ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಮೈಸೂರಿನಲ್ಲಿ ಆಲನಹಳ್ಳಿಯಲ್ಲಿ ಸಮೀಪ ಇರುವಂತಹ ನಿರ್ಮಲಾ ಹಾಸ್ಪಿಟ್ಲಲ್ಲಿ ಇವತ್ತು ಚಿಲ್ಡ್ರನ್ ಕೌನ್ಸಿಲಿಂಗ್ ಸೆಂಟರ್ ಓಪನ್ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತು, ನಾನು life coach Sheela Bhat. ಪ್ರೀತಿಯಿಂದ ನಿಮಗೋಸ್ಕರ ಪ್ರತಿದಿನ ಜೀವನ ಕೌಶಲ್ಯವನ್ನು, ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಪ್ರೊಫೆಷನ್ನಿಗೆ ಒಂದು ವೃತ್ತಿಪರತೆ ಅಂತ ಕೊಟ್ಟಿರೋದು ನಮ್ಮ ಗುರುಗಳಾದಂಥ ಚೇತನ್ ರಾಮ್ ಸರ್ ಅವರು ಮತ್ತು ಆ ಹಾಸ್ಪಿಟ್ಲ್ ಅವರು ಸೇರಿ ಒಂದು ಒಳ್ಳೆಯ ಕೆಲಸವನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಇನಾಗ್ರೇಷನಿಗೆ ನಾನು ಹೋಗ್ತಾ ಇದ್ದೀನಿ. ನೀವು ಕೂಡ ಈ ಒಂದು ಫೆಸಿಲಿಟೀಸ್ನ ಉಪಯೋಗಿಸ್ಕೋಬೋದು. ಯಾಕಂದರೆ ಮಕ್ಕಳಿಗೆ ಕೌನ್ಸಿಲಿಂಗ್ ಅಲ್ಲ, ಪೇರೆಂಟ್ಸ್ ಕೌನ್ಸಿಲಿಂಗ್ ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಚಿಲ್ಡ್ರನ್ಸ್ಗೆ ತುಂಬ ಪ್ರಾಬ್ಲಮ್ ಇರುತ್ತೆ. ಮಕ್ಕಳಿಗೆ ಯಾರ ಜೊತೆ ಹೇಳ್ಕೋಬೇಕು ಅಂತಿರಲ್ಲ, ಯಾರಾದರೂ ಪ್ರೀತಿಯಿಂದ ಮಾತಾಡಿಸಿ ಅವ್ರ ಕಷ್ಟವನ್ನು ಕೇಳಿ ಅವ್ರಿಗೊಂದು ಸರಿಯಾದ ಮಾರ್ಗದರ್ಶನವನ್ನು ಕೊಡುವಂತಹ ಫೆಸಿಲಿಟಿ ಜಾಸ್ತಿ ಆದಷ್ಟು ಮಕ್ಕಳ ಒಂದು ಸಮಸ್ಯೆ, ಪೇರೆಂಟ್ಸ್ ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನುವ ಈ ಇನಿಷಿಯೇಟಿವ್ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಪ್ರಚಾರ ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ಏನಾದರೂ ಆ ಥರ ಪ್ರಾಬ್ಲಮ್ಸ್ ಇದ್ದರೆ, ನಿಮ್ಮ ಮಕ್ಕಳಿಗೆ ಏನಾದರೂ ಆ ಥರ ಪ್ರಾಬ್ಲಮ್ಸ್ ಇದ್ದರೆ, ಅಥವಾ ನೀವು ಪೇರೆಂಟ್ಸ್ ಆಗಿ ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದರೆ, ಆಲನಹಳ್ಳಿ ಹತ್ರ ಇರುವಂತಹ ನಿರ್ಮಲಾ ಹಾಸ್ಪಿಟಲ್ನ ನೀವು ಸಂಪರ್ಕಿಸ್ಬೋದು. ಪ್ರತಿ ಶನಿವಾರ ಮಧ್ಯಾಹ್ನ ನಾಲ್ಕರಿಂದ ಆರು ಗಂಟೆವರೆಗೆ ಈ ಒಂದು ಸೇವೆ ಲಭ್ಯ ಇರುತ್ತೆ. ಆಮೇಲೆ ಈ ಮಕ್ಕಳು ಪೋಷಕರು ಈ ಒಂದು ಸಂಬಂಧ ಇದೆಯಲ್ಲ, ಇದು ತುಂಬ ಮುಖ್ಯವಾಗಿದ್ದು, ಈ ಒಂದು ವಿಷಯದ ಬಗ್ಗೆ ನಾನು ಪ್ರತಿ ಭಾನುವಾರ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಸೊ ಬನ್ನಿ, ಇವತ್ತು ನಾವು ನಿರ್ಮಲಾ ಹಾಸ್ಪಿಟ್ಲಲ್ಲಿ ಏನು ನಡೀತಾ ಇದೆ ಈ ಇನಾಗ್ರೇಷನ್ನ ನೋಡ್ಕೊಂಡು ಬರೋಣ.
धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरुन्तं कल्याणम् आरोग्यं धनसम्पदः।
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಸಂಚಿಕೆ. ಇದೇ ಥರ ನಾನು ಜೀವನಕ್ಕೆ ಉಪಯುಕ್ತವಾದಂತಹ ಕೌಶಲ್ಯಗಳ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಈ ಥರ ಯಾವುದೇ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಒಳ್ಳೆಯ ವಿಷಯವನ್ನ ಮಾಡ್ತಾ ಇರುವಂಥವರ ಸ್ವಲ್ಪ ಪ್ರಚಾರನೂ ಕೊಡ್ತೀನಿ. ಯಾಕೆಂದರೆ ಇದು ಜಾಸ್ತಿ ಜನಕ್ಕೆ ಅದು ಅರಿವಾಗಬೇಕು, ಗುರುವಾಗಬೇಕು, ಹೆಚ್ಚು ಹೆಚ್ಚು ಜನಕ್ಕೆ ಉಪಯೋಗ ಆಗಬೇಕು ಅನ್ನುವ ನಿಟ್ಟಿನಲ್ಲಿ. ಇದು ನಿಮಗೆ ಇಷ್ಟ ಆಯ್ತಾ? ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆ. ನಮಸ್ಕಾರ.